ಸೊ ಇದರಲ್ಲಿ ನಂದಿ ವಿಗ್ರಹ, ನಂದಿ ಎಲ್ಲ ಇರಂಗಿದೆ. ತಡೀರಿ ಟಾರ್ಚ್. ಓಕೆ, ನಂದಿ ಎಲ್ಲ ಇರಂಗಿದೆ. ವಾಹ್, ಚೆನ್ನಾಗಿದೆ ಗೈಸ್. ಇದು ತುಂಬಾ ಪ್ರಶಾಂತವಾಗಿದೆ ನಂದಿ. ಓಕೆ, ಇಲ್ಲಿಂದ ನೋಡ್ಬೇಕಂತ ನೋಡ್ರಿ, ಇಲ್ಲಿಂದ ನೀವೇ ಎಷ್ಟು ನೋಡಿ. ಇದೊಂದು ಇದರಲ್ಲೊಂದು ವಿಗ್ರಹ ಇದೆ, ಕೈಗೆ ಸಿಗುತ್ತೆ. ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡು. ಏನು ಗುರು, ಎಲ್ಲೂ ಬೆಳಕೆ ಬರಲ್ಲ, ಇಷ್ಟು ಬೆಳಕಲ್ಲೇ ಜೀವನ ಮಾಡ್ತಿದ್ರು ಅವಾಗಿನ ಕಾಲದಲ್ಲಿ. ಅಯ್ಯಪ್ಪ, ಫುಲ್ ಭಯ ಆಗುತ್ತೆ ಗೈಸ್ ಇಲ್ಲಿ. ಒಬ್ಬರೇ ಇರೋದಕ್ಕೆ ಯಾರು ಒಬ್ಬನೇ ಇರೋದು, ಯಾಕೋ ಹೊಡಿತೈತೆ ವಾಯ್ಸು. ಸಖತ್ ವೈಡಾಗಿದೆ. ಮತ್ತು ಇನ್ನೊಂದೇನೆಂದರೆ ನಿಮಗೆಲ್ಲ, ನಮ್ಮ ಮಾಮಂಗೆ, ನೀನು ವೀಡಿಯೋ ನೋಡ್ತಿದ್ರೆ ಬೇಜಾರಾಗಬೇಡ. ನಿನಗೊಂಥರ ನಿನ್ನ ನೀನು ನೀನು ಹೇಳ್ದಂಗೆ ಕೇಳಿದ್ರೆ ಒಳ್ಳೆಯವರು, ಇಲ್ಲ ಅಂದರೆ ಕೆಟ್ಟವರು. ನೀನು ಹೇಳಿದ್ದು ನಡಿಬೇಕಾ ಏನಪ್ಪ ನಿಂದೊಂಥರ. ವೀಡಿಯೋ ನೋಡ್ತಿದ್ರೆ ಬೇಜಾರಾಗಬೇಡ, ಡೈರೆಕ್ಟಾಗಿ ಹೇಳೋದು ಕಾಲಿಲ್ಲ. ಹೇಳಿದ್ರೆ ನೀನು ಕುಣ್ದಾಡ್ಬಿಡ್ತೀಯ, ಅದಕ್ಕೆ ವೀಡಿಯೋದಲ್ಲಿ ಹೇಳ್ತಾಯಿದ್ದೀನಿ. ಏನು ನೋಡು, ನಿಮ್ಮ ಫ್ರೆಂಡ್ಸ್ ಕರೆಕ್ಟಾಗಿ ಹೇಳ್ತಾರೆ ನಿನಗೆ ಏನಾದರೂ. ಬನ್ನಿ ಹೋಗುವ ನೆಕ್ಸ್ಟ್ ಮುಂದೆ. ಸೊ ಇದು ಗ್ರೌಂಡ್ ಲೆವೆಲ್ಗಿಂತ ಸ್ವಲ್ಪ ಕೆಳಗಡೆ ಇದೆ ಇದು. ಅದೇ ಸ್ವಲ್ಪ ಗ್ರೌಂಡ್ ಲೆವೆಲ್ಗಿಂತ ಕಮ್ಮಿ ಇತ್ತು, ಇದು ಇದಕ್ಕಿಂತ ಕೆಳಗಿದೆ. ಸೊ ನೋಡಿ, ಇಲ್ಲೆಲ್ಲ ನೀರು ಬರ್ತಾ ಇದ್ದಾವೆ, ಯಾವ ನೀರು ಗೊತ್ತಿಲ್ಲ ನನಗೆ. ಸೊ ಇದು ಇದೆಲ್ಲ ನೀರು ನಿಲ್ಲುತ್ತೆ ಅನ್ಸುತ್ತೆ I think. ಇವಾಗ ನೀರಿಲ್ಲ, ಎಲ್ಲ ನೀರು ನಿಲ್ಲಬಹುದು. ಸೊ ಮತ್ತು ಇದೊಂದು ಇದು ಎಲ್ಲ ಮಂಟಪ ಎಲ್ಲ ಇದ್ರಾಗಿನ ಸ್ವಲ್ಪ ಓಲ್ಡ್ ಅಂತ ಇದು, ಮತ್ತೆ ಅದು. ಸೊ ಎರಡು ಹಳೆಯವಂತೆ ಎಲ್ಲದಕ್ಕಿಂತ ಸ್ವಲ್ಪ. ಗೈಡ್ ಹೇಳಿದ್ರು, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ನಿಜ ಸುಳ್ಳು ಅಂತ. ಇದರಲ್ಲೂ ಕೂಡ ಅದೇ ಥರ ವಿಗ್ರಹ ಇಲ್ಲ. ಇದು ಅದು ಹಳೇದಂತೆ. ಸೊ ಎಲ್ಲ ಮಂಟಪ ಥರ ಎಲ್ಲ ಕುತ್ಕೊಂಡು ರೆಸ್ಟ್ ಮಾಡೋದಕ್ಕೆ ಎಲ್ಲ ಮಾಡಿದ್ದಾರೆ, ಗೊತ್ತಿಲ್ಲ. ಚೆನ್ನಾಗಿದ್ದಾವೆ ಹಿಸ್ಟಾರಿಕಲ್ ಟೆಂಪಲ್ಸು. ಇನ್ನೊಂದು ಐದು ಐದರಿಂದ ಆರು ಶತಮಾನ ಅಷ್ಟೇ, ಎಲ್ಲ ಡೆಮಾಲಿಷ್ ಆಗೋಗ್ಬಿಡ್ತವೆ. ಎಲ್ಲ ಆಲ್ರೆಡಿ ಹಾಳಾಗಿ ಬಂದಿದ್ದಾವೆ. ಸ್ವಲ್ಪ ಸ್ವಲ್ಪ ಹಂಗಂಗೆ ಮಾಡಿ ಕನ್ಸ್ಟ್ರಕ್ಷನ್ ಅದು ಇದು ರೀಕನ್ಸ್ಟ್ರಕ್ಷನ್ ಎಲ್ಲ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನೊಂದು ಐದರಿಂದ ಆರು ಶತಮಾನ ಅನಿಸುತ್ತೆ ಅಷ್ಟೆ. ಇದು ಕೆಂಪು ಕಲ್ಲಲ್ವಾ, ಡ್ಯಾಮೇಜ್ ಆಗಿಬಿಟ್ಟಿದೆಯಲ್ಲ, ಸ್ವಲ್ಪ ಪುಡಿ ಆಗುತ್ತೆ ಕಲ್ಲಿದು. ಮತ್ತು ಅದು ಮಂಟಪ ಥರ ಅಂತೀವಲ್ಲ ಅದು, ಇದು ಸಖತ್ ವೈಡ್ ಆಗಿದೆ ಅಲ್ಲ, ಹಂಗಾಗಿ ಅಲ್ಲಿಗೆ ಹೋಗುವ ಬನ್ನಿ. ಸ್ಟೋರೇಜ್ ಇಲ್ಲ, ಅಲ್ಲಲ್ಲಿ ಕಟ್ ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಇದು ಗೌರವ ಗುಡಿ, ಗೌರವ ಗುಡಿ. ಬಾದಾಮಿ ಚಾಲುಕ್ಯರ ಕಾಲದ ಈ ದೇವಾಲಯವು ಎತ್ತರವಾದ ಪೀಠದ ಮೇಲಿನ ಇದಕ್ಕೆ ಓದೋಕ್ಕಾಗಲ್ಲ.
ಸೊ ಅಲ್ಲಿಗೆ ಹೋಗ್ತೀನಿ ಬನ್ನಿ ಸ್ಟೋರೇಜ್ ರೀ. ಗೈಸ್, ಇದು ಕೂಡ ತುಂಬ ದೊಡ್ಡದಾಗಿದೆ. ಸೊ ಇದು ಗೌರವ ಗುಡಿ. ಇದು ಕೂಡ ಇಲ್ಲಿ ಸಭಾ ಮಂಟಪದ ಥರ, ಸಭೆ ಏನಾದರೂ ಮಾಡೋರು ಇಲ್ಲಿ ಮಾಡ್ತಿದ್ರೇನೋ ಗೊತ್ತಿಲ್ಲ. ಸೊ ಇಲ್ಲೊಂದು ವಿಗ್ರಹ ಇದೆ, ಒಳಗಡೆ ಹೋಗ್ಬೋದಾ? ವಿಗ್ರಹ ಇದೆ ನೋಡಿ. ಇದೆಲ್ಲ ರೀಕನ್ಸ್ಟ್ರಕ್ಷನ್ ಆಗಿರೋದು ನೋಡಿ, ಎಲ್ಲ ರೀಸೆಂಟಾಗಿ ಹಾಕಿದ್ದಾರೆ. ತಡಿ, ಲೈಟ್ ಆನ್ ಮಾಡ್ತೀನಿ. ಹಾಂ ನೋಡಿ, ಇವೆಲ್ಲ ರೀಕನ್ಸ್ಟ್ರಕ್ಷನ್ ಆಗಿರೋದು ಇದೆಲ್ಲ. ಇದು ಇದು ಇವೆಲ್ಲ ಮೇಲೆ ಕೆಳಗೆಲ್ಲ. ಸೊ ಇಲ್ಲಿ ಬಾವುಲಿಗಳು ಇರ್ತವೆ, ಅದೇ ಕಾಟ, ಬರ್ರನೆ ಎದ್ದು ಬಂದ್ಬಿಡ್ತವೆ ನೋಡಿ. ಎಲ್ಲ ನೀರು ತುಂಬಾ ಸೋರುತ್ತೆ ಇಲ್ಲೆಲ್ಲ. ಬಾವಲಿಗಳೆಲ್ಲ ಎದ್ದು ಬಂತವು ಅನ್ನೋ ಹೆದರಿಕೆ. ಸೊ ಇಂಥವು ಇಲ್ಲಿ ನೂರ ಇಪ್ಪತ್ನಾಲ್ಕು ಇರೋದು. ಅಯ್ಯೋ ದೇವ್ರೆ, ಎಲ್ಲ ನೋಡ್ಕೊಂಡು ಕೂತ್ಕೊಂಡ್ರೆ ಇಲ್ಲೇ ಎರಡು ದಿನ ಆಗೋಗ್ಬಿಡುತ್ತೆ. ಚಿಕ್ಕ ಚಿಕ್ಕದಾಗಿ ಇಲ್ಲಿರೋ ಮಾತ್ರ ನೋಡ್ಕೊಂಡು ಹೊರಡುವ. ಸೊ ಮತ್ತೆ ಇಲ್ಲೊಂದು ಹೊಂಡ ಇದೆ, ಅದೊಂದು ಹೊಂಡ ಆ ಕಡೆಗೊಂದಿತ್ತು, ಸೊ ಈ ಕಡೆಗೊಂದಿದೆ. ಇದು ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿದೆ ನೋಡಿ, ಇದು ಸ್ವಲ್ಪ ದೊಡ್ಡದಿದೆ. ಸ್ವಲ್ಪ ತಲೆನೋ ಗುಡಿ ಹಂಗಿರೋ ಇದೆ. ನೋಡುವ ಬನ್ನಿ. ಏನು ಏನೋ ಪೈಪೆಲ್ಲ ಹೋಗಿದೆ, ಏನು ನೀರು ಬಿಡೋಕ್ಕೋ ಏನು ವಾಪಸ್ ತಗೊಳತ್ಕೋ ಗೊತ್ತಿಲ್ಲ ನನಗೆ. ಏನಿಲ್ಲ ಅಲ್ಲಿ, ಚಿಕ್ಕ ಹೊಂಡ ಅಷ್ಟೆ. ಅಲ್ಲೊಂದು ಗುಡಿ ಇದೆ, ಅದು ಗುಡಿ ಹೋಗ್ಬಿಟ್ಟು ಹೋಗುವ. ಸೊ ಮತ್ತು ಈ ಗುಡಿ ಅಂಡರ್ಗ್ರೌಂಡಲ್ಲಲ್ವ ಇರೋದು ಸ್ವಲ್ಪ. ಸೊ ನೀರು ಹೋಗೋದಕ್ಕೆ ಎಕ್ಸಿಟ್ ಮಾಡಿದ್ದಾರೆ ನೋಡಿ ಅಲ್ಲಿ. ಸೊ ಹೋಗ್ತಾ ಇದೆ ನೀರು. ಜೋರ ಮಳೆ ಬಂದರೆ ನೀರು ನಿಲ್ಲುತ್ತೆ ಇದ್ರೊಳಗಡೆ. ಹೋಗೋದಕ್ಕೆ ಎಕ್ಸಿಟ್ ಥರ ಮಾಡಿದ್ದಾರೆ. ಎಲ್ಲಿಗೆ ಹೋಗ್ತಾವೋ ಗೊತ್ತಿಲ್ಲ, ಆ ಕಡೆಗೆಲ್ಲ ಹೋಗ್ಬೋದು ಅನಿಸುತ್ತೆ, ಗೊತ್ತಿಲ್ಲಪ್ಪ. ನೋಡುವ ಬನ್ನಿ ಅದನ್ನು. ಸೊ ಮತ್ತು ಇದರಲ್ಲೂ ಸಹ ಯಾವುದೇ ಥರ ವಿಗ್ರಹ ಏನಿಲ್ಲ, ಎಲ್ಲ ಫುಲ್ ಡ್ಯಾಮೇಜ್. ಇದು ಫುಲ್ಲು ಡ್ಯಾಮೇಜ್ ಆಗಿದೆ, ಕರ್ಗೋಗ್ತಿದೆ ಎಲ್ಲ ನೀರು ಅನಿಕೆ ಅನಿಕೆ ಇಲ್ಲೆಲ್ಲ ನೋಡಿ. ಇಲ್ಲೂ ಕೂಡ ಒಂದು ವಿಗ್ರಹ ಎಲ್ಲ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ಕರ್ಗೋಗ್ತಾ ಇದೆ ಎಲ್ಲ ಇದೆಲ್ಲ ಕಲ್ಲುಗಳು. ಇಷ್ಟೇ, ಇದೆಲ್ಲ ಇನ್ನೆಲ್ಲ ಮುಗೀತು. ಈಗ ಹೊರಡಬೇಕು, ಸೈಕಲ್ ಹತ್ರ ಹೋಗುವ. ನಮ್ಮ ಮಾಮ ಅಲ್ಲೇ ಎಲ್ಲ ಸುಸ್ತಾಯ್ತು ನನಗೆ ಅಂತ ಅಲ್ಲೇ ಕೂತ್ಕೊಂಡಿದ್ದಾರೆ. ಹಾಂ ಬನ್ನಿ ಹೋಗುವ. ನೋಡಿ ಅಲ್ಲೊಂದು ವಿಗ್ರಹನೂ ಕೂಡ ಇದೆ ಅಲ್ಲಿ. ಬನ್ನಿ ಹೊರಡುವ. ಗಾರ್ಡನ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಏನಾಗಲಿ ಚೆನ್ನಾಗಿದೆ ಗಾರ್ಡನ್. ಇದೊಂದು ಇದೊಂದು ಗುಡಿಯಲ್ಲಿ ಗಾರ್ಡನ್ ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲದು ಇದೊಂದು ದೇವಸ್ಥಾನದಲ್ಲಿ. ಯಾಕಂದರೆ ಇದು ಮೇಯ್ನ್ ಅಟ್ರಾಕ್ಷನ್ ಅಲ್ವಾ, ಮೇಯ್ನ್ ಟೂರಿಸ್ಟ್ ಇಲ್ಲಿಗೆ ಬರೋದು, ಹಾಗಾಗಿ ಇದೊಂದು ಸ್ವಲ್ಪ ಚೆನ್ನಾಗಿದೆ, ಗೊತ್ತಿಲ್ಲ. ಆಮೇಲೆ ಅಲ್ಲಿ ಹಿಸ್ಟಾರಿಕಲ್ಲು ವೆಪನ್ಸು ಅವು ಇವೆಲ್ಲ ಇದೆಯಂತೆ, ಅಲ್ಲಿಗೆ ಹೋಗೋದಕ್ಕೆ ಟಿಕೆಟು ತಗೊಂಡಿಲ್ಲ, ನೋಡುವ. ಹೌದಾ? ಸೊ ಇವಾಗ ಇಲ್ಲಿ ಐಹೊಳೆಯಲ್ಲಿ ಹುಡುಗರೆಲ್ಲ ಸಿಕ್ಕಿದ್ದಾರೆ, ಏನು ಗೇರ್ ಸೈಕಲ್ ಎಲ್ಲ ಕೇಳ್ತಾ ಇದ್ದಾರೆ. ಎಲ್ರು ಏನು ಓದ್ತಾ ಇದ್ದೀರಾ? ಯಾವ ಸ್ಕೂಲ್ ಎಲ್ರದು?
Tenth.
Tenth already.
First year ಅಣ್ಣ.
ಅಣ್ಣ, ನಾ ನಾಲ್ಕನೇತಿ ಅಣ್ಣ.
ಓಕೆ,
ಅಣ್ಣ, ಇವನು ಡಿಗ್ರಿ ಅಣ್ಣ.
ಡಿಗ್ರಿ ಬಿಡಪ್ಪ.
ಇವನು ಒಂದ ಮುಖದವ್ರಲ್ಲಿ ಅದಾರ ನೋಡು. ಇವ ಅಕ್ಕಂಡ ದೋಸ್ತ ಅಣ್ಣ.
ಚೋಟ ಇದ್ದಾನೆ, ಚೋಟ ಇದ್ದಾನೆ.
ಛೋಟಾ.
ಇವ ಇವ ಹಿಂಗೆ ಅಕ್ಕಂಡ ಅಂತ, ಹಿಂಗೆ ಹಿಂಗೆ ಅಕ್ಕಂಡ ಅಂತ ಹೆಸರು ಇಟ್ಟಿದ್ದೇವೆ.
ಅಣ್ಣ, ಮತ್ತೆ ಏನ್ರ ಸಿಕ್ಕಿ.
ಎಲ್ಲೆಲ್ಲಿ ಹಾಕೊಂಡ
ಸೊ ಇವಾಗ ಐಹೊಳೆಯಿಂದ ಹೊರಡ್ತಾ ಇದ್ದೀವಿ. ಬಾಯ್ ಬಾಯ್ ಎಲ್ರಿಗೂ.
ಬಾಯ್ ಬಾಯ್.
ಬಾಯ್ ಬಾಯ್ ಹೇಳಿ. ಬಾಯ್ ಬಾಯ್.
ಬಾಯ್.
ವೇ ಹೋಗ್ತಾ ಇಲ್ಲ, ಒಂದು ಚಿಕ್ಕ ಸ್ಟಾಪ್ ಹಾಕಿದ್ವಿ, ಸ್ವಲ್ಪ ಸುಸ್ತಾಗ್ತಿದೆ ಅಂತ. ಸೊ ಬೆಳಗ್ಗೆ ಟೈರು ಪಂಚರ್ ಆಗಿತ್ತು ಅಂತ ಹೇಳಿದ್ನಲ್ಲ, ಏರ್ ಇಳ್ದಿತ್ತು ಅಂತ. ಪಂಚರ್ ಆಗಿದೆ ನೋಡಿ, ಇಲ್ಲಿ ಮುಳ್ಳು ಒಕ್ಕೊಂಬಿಟ್ಟಿದೆ. ತೆಗಿಯೋನೋ ಬ್ಯಾಡವೋ ಅನ್ನೋಂಗೆ ನನಗಾಗಿದೆ ಈಗ. ಹ್ಞೂ ತೆಗಿಯೋಕೆ ಬರ್ತಾ ಇಲ್ಲ ಅದು, ತೆಗಿಯೋಕೆ ಬರ್ತಾ ಇಲ್ಲ ಅದು. ಛೇ, ಮುಳ್ಳು ಹೋಗಿದೆ. ಇವಾಗ ಇಲ್ಲಿ ನೋಡೋದಲ್ಲ, ಇಲ್ಲೇ ಕುತ್ಕೊಂಡಿದ್ದೀರಿ ಪಕ್ಕದಲ್ಲೇ ಕಾಣ್ತು. ತೆಗಿಯೋಕ್ಕೂ ಬರ್ತಿಲ್ಲ ಅದು. ಪಂಚರ್ ಒಟ್ಟಿಗೆ ಪಂಚರ್ ಆಗಿದೆ. ಮುಂದೆಲ್ಲಾರ ಹೋಗ್ತಾ ಪಂಚರ್ ಹಾಕ್ಸ್ಕೊಂಡು ಹೋಗ್ಬೇಕು. ಛೇ, ಯಾವಾಗೋ ಒಕ್ಕೊಂಬಿಟ್ಟಿದೆ ಅದು ಕೆಳ ಕರೆಕ್ಟಾಗಿ ಏನು ಕ್ಲೀನಾಗಿ ಹೋಗಿದೆ ನೋಡಿ. ಏನು ಮಾಡೋದು, ಮುಂದೆಲ್ಲ ಹೋಗ್ತಾ ಪಂಚರ್ ಶಾಪ್ ಸಿಕ್ಕಿದ್ರೆ ಪಂಚರ್ ಹಾಕ್ಸ್ಕೊಂಡು ಹೋಗ್ಬೇಕು. ನೋಡುವ. ಬಿಸ್ಕೆಟ್ ತಾನಿದೆ ಉಳಿದಿದ್ವಲ್ಲ, ಅದೇ ಒಂದು ತಿಂತಾ ಇದ್ದೀನಿ. ಹೊಟ್ಟೆ ಹೋಗ್ತೈತೆ, ಹೋಗ್ಬೇಕು ನೋಡುವ. ಸೊ ನಿನ್ನೆ ತಾನೇ ಬ್ರೆಡ್ಡು ಒಂದು ಅಲಪ ಒಂದು ಉಳಿದಿತ್ತು, ರೈತ ಹಶು ಆಗ್ತಿತ್ತು ಅಂತ ತಿನ್ಕೊಂತ ಹೋಗ್ತಾ ಇದೀವಿ. ಸೊ ಒಂದು ಚಿಕ್ಕದಾಗಿ ಟೀ ಕುಡಿತಾ ಇದ್ದೀವಿ. ಕೂಡಲ ಸಂಗಮ ಹೈವೇದಲ್ಲಿ ಇದೀವಿ, ನೋಡುವ. ಸೊ ಇವತ್ತು ಇಲ್ಲೊಂದು ಪಂಪಲ್ಲಿ ಸ್ಟೇ ಆಗಿದ್ದೀವಿ. ಸೊ ಫುಲ್ ಮಳೆ ಬರ್ತಾ ಇದೆ. ಸೊ ಊಟಕ್ಕೆ ಏನು ವ್ಯವಸ್ಥೆ ಮಾಡ್ಕೊಳ್ಳೋ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಅಷ್ಟರಲ್ಲಿ ಇಲ್ಲಿ ಪಂಪ್ ಮ್ಯಾನೇಜರು ಇವ್ರ ನಂಬರ್ಸ್ ಕೊಟ್ಟು ನಮಗೆಲ್ಲ ತುಂಬ ಹೆಲ್ಪ್ ಮಾಡಿದ್ರು ಅಣ್ಣ, ತುಂಬಾ ಧನ್ಯವಾದಗಳು. ಸೊ ನಂಬರೆಲ್ಲ ಕಲೆಕ್ಟ್ ಮಾಡಿಕೊಟ್ಟು ಎಲ್ಲ ಇದು ಮಾಡಿದ್ರು. ಅಣ್ಣರು ಊಟ ತಂದು ಕೊಟ್ಟಿದ್ದಾರೆ ಅಣ್ಣ, ತುಂಬಾ thanks ಅಣ್ಣ.
ಇಲ್ಲ ಅಣ್ಣ.
ಸೊ ಕತ್ತಲಲ್ಲಿ ಊಟಕ್ಕೆ ಏನಂತ ಗೊತ್ತಿರಲಿಲ್ಲ, ಮಳೆ ಅಂದರೆ ಮಳೆ ಬರ್ತಿತ್ತು, ನಾನಂತೂ ಸುಮ್ಮನೆ ಕೂತಿದ್ದೆ. ಅಣ್ಣ ತುಂಬಾ thanks, ನಂಬರೆಲ್ಲ ಕಲೆಕ್ಟ್ ಮಾಡಿಕೊಟ್ಟು ನಿಮಗೂ ತುಂಬಾ ಧನ್ಯವಾದ ಅಣ್ಣ. ನೀವು ಕತ್ತಲಲ್ಲಿ ಮಳೆ ತಂದು ಕೊಟ್ಟಿದ್ದಕ್ಕೆ
ಹಾ, ಇಲ್ಲ ಅಣ್ಣ, ನಡೆಯುತ್ತೆ.
ಏನೋ ಏನೋ ದೇವ್ರ ಥರ ಬಂದಂಗೆ ಆಯ್ತು.
ಮತ್ತಣ್ಣ.
ನಾನು ಸೈಕಲ್ ತಗೊಂಡು ಹೋಗ್ಬೇಕಿತ್ತು, ಏನು ಸಿಗಲ್ಲ ಅಂದರೆ ಬಿಸ್ಕೆಟು ನೀರು ಕುಡ್ಕೊಂಡು ಮಲ್ಕೋಬೇಕಿತ್ತು, ಆ ಥರ ಪರಿಸ್ಥಿತಿ ಇತ್ತು. ಏನೋ ದೇವ್ರಂಗೆ ಬಂದಿದ್ದೀರ ಅಣ್ಣ ನೀವು ನಿಜವಾಗ್ಲೂ,
ಮ್ಯಾನೇಜರ್ ಮಾಡ್ತೇವಣ್ಣ ನಡೆಯುತ್ತೆ ನಿಮ್ದು.
ತುಂಬಾ thanks ಅಣ್ಣ.
ಹಾಂ.
ನಾವು ಮಾಡ್ತಾಯಿದ್ದೀವಿ, ಅಣ್ಣ ತಂದು ಕೊಟ್ರಲ್ಲ ಅದೇ ಊಟ, ರೊಟ್ಟಿ ಆಮೇಲೆ ರೈಸ್ ಬಾತು ಏನು ತಂದಿದ್ದಾರೆ, ಊಟ ಮಾಡ್ತಾಯಿದ್ದೀವಿ. ಸೊ ಇವತ್ತು ನಮ್ಮ ಒಂದು ಟೆಂಟಲ್ಲಿ ಹಾಕ್ಕೊಂಡಿದ್ವಿ, ನಮ್ಮ ಒಂದು ಸ್ಟೇ. ಸೈಕಲ್ಸ್ ಎಲ್ಲ ಇಲ್ಲಿ ಇದ್ದಾವೆ.
ಟೀ ಪಂಪಲ್ಲಿ ಸ್ಟೇ ಮಾಡ್ತಾಯಿದ್ದೀವಿ. ಫುಲ್ ಮಳೆ ಬರ್ತಾಯಿದೆ ಅಲ್ಲೆಲ್ಲ ಹಿಂದೆ ಎಲ್ಲ. ಈ ಒಂದು ವಿಡಿಯೋಲಿ ಎಂಡಾಗುತ್ತೆ. ದಯವಿಟ್ಟು ಯಾರಾದರೂ ರೆಕಮೆಂಡ್ ಮಾಡಿ ವಿಡಿಯೋನ ಅಷ್ಟೇ.